ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಮೈಸೂರಿಂದ. ಸೊ ನನ್ನ ಹೆಮ್ಮೆಯ ಒಕ್ಕಲಿಗ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಅದರಲ್ಲಿ ಮೊದಲನೇ ವ್ಯಕ್ತಿ ಬಂದು ನನ್ನ ಒಕ್ಕಲಿಗ ವಿಶೇಷ ಕಾರ್ಯಕ್ರಮಕ್ಕೆ ಸೊ ಕುವೆಂಪು ತಾತ. ಸೊ ಕುವೆಂಪು ತಾತ ಅವರು ಮೂಲತಃ ಒಕ್ಕಲಿಗರಾಗಿ ಜನಿಸಿದ್ರು. ಸೊ ಇವರು ಎಲ್ಲಪ್ಪ ಜನಿಸಿದ್ದು ಅಂದರೆ ಚಿಕ್ಕಮಗಳೂರು ಜಿಲ್ಲೆ. ಇವರು ಹುಟ್ಟು ಬೆಳೆದಿದ್ದೆಲ್ಲ ಶಿವಮೊಗ್ಗದ ಕುಪ್ಪಳ್ಳಿಯಲ್ಲಿ. ಐದನೇ ಕ್ಲಾಸ್ವರೆಗೆ ಅಲ್ಲಿದ್ದರು. ಸೊ ಪ್ರೈಮರಿವರೆಗೆ ಅಲ್ಲಿ ಓದಿದ್ರು. ಅದಾದ ನಂತರದಲ್ಲಿ ಇವ್ರ ತಂದೆ ಹೆಸರು ವೆಂಕಟಪ್ಪ ಅಂತ, ಇವ್ರ ತಾಯಿ ಹೆಸರು ಸೀತಮ್ಮನವರು ಅಂತ. ಇವ್ರು ಜನಿಸಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕ್, ಕೊಪ್ಪ ಅಲ್ಲಿ ಇವರು ಜನನವಾಗುತ್ತೆ. ತದನಂತರದಲ್ಲಿ ಇವರು ಮಲೆನಾಡಿನ ಅಂದರೆ ಪ್ರತಿಷ್ಠಿತ ಕುಟುಂಬ ಅದು, ಗೌಡ್ರು ಕುಟುಂಬ ಅದು ಪ್ರತಿಷ್ಠಿತ ಕುಟುಂಬ. ಸೊ ಇವ್ರದ್ದು ತುಂಬ ಅನುಕೂಲವಾಗಿದ್ರು. ಹಾಗಾಗಿ ಇವ್ರಿಗೆ ಮನೆಗೆ ಬಂದು ಪಾಠ ಮಾಡ್ತಾಯಿದ್ರು. ಪಾಠ ಮಾಡುವಂಥ ಒಂದು ಪದ್ಧತಿನ ಇವ್ರ ತಂದೆಯವರು ಇವ್ರಿಗೆ ಮಾಡಿಕೊಟ್ಟಿದ್ರು. ಆದರೆ ದುರದೃಷ್ಟವಶಾತ್ ಇವರ ತಂದೆ ಬೇಗ ತೀರಿ ಹೋಗ್ತಾರೆ. ತೀರಿ ಹೋದ ನಂತರದಲ್ಲಿ ಇವರು ಹೈಸ್ಕೂಲುನು ಅಲ್ಲೇ ಮುಗಿಸಿ, ತದನಂತರದಲ್ಲಿ ಇವರು ಕಾಲೇಜು ವ್ಯಾಸಂಗಕ್ಕೆ ಮೈಸೂರಿಗೆ ಬರ್ತಾರೆ. ಮೈಸೂರಿಗೆ ಬಂದಂಥ ಕುವೆಂಪು ತಾತ ಇವರು ಡಿಗ್ರಿನ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇವರು ಮುಗಿಸಿ, ತದನಂತರದಲ್ಲಿ ಇವರು ಮಾಸ್ಟರ್ ಡಿಗ್ರಿ ಕೂಡ ಅಲ್ಲೇ ಮುಗಿಸ್ತಾರೆ. ಅದಾದ ನಂತರದಲ್ಲಿ ಬೆಂಗಳೂರಿನಲ್ಲಿ ಇವ್ರಿಗೆ ಕೆಲಸ ಸಿಗುತ್ತೆ. ಅಂದರೆ ಅಲ್ಲಿ ಇವ್ರಿಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಅಪಾಯಿಂಟ್ ಆಗ್ತಾರೆ. ಸೊ ಕುವೆಂಪು ಅನ್ನೋದು ಇವರ ಕಾವ್ಯನಾಮ. ಆ ಕಾವ್ಯನಾಮ ಅನ್ನೋದೇನಪ್ಪ ಅಂತ ಅಂದರೆ, ಕುವೆಂಪು ಅಂತ ಅಂದರೆ ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಕುವೆಂಪು ಅಂತ. ಸೊ ಇವರು ಕವಿಯಾದ ತದನಂತರದಲ್ಲಿ ಅದನ್ನು ಈ ರೀತಿ ಮಾರ್ಪಾಡು ಮಾಡಿ ಇವ್ರನ್ನ ಕುವೆಂಪು ಅಂತ ಮನೆ ಮಾತಾಗ್ತಾರೆ. ಸ್ನೇಹಿತರೆ, ಇದು ಇವ್ರದ್ದು ಒಂದು ಭಾಗ. ಆದರೆ ಇವರು ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ ಏನಪ್ಪ ಅಂತ ಅಂದರೆ, ಇವ್ರಿಗೆ 20 ವರ್ಷ ಆಗಿದ್ದಾಗ 20ನೇ ವಯಸ್ಸಿನಲ್ಲೇನೆ ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಇವತ್ತು ನಾವೇನು ರಾಜ್ಯ ಗೀತೆ ಅಂತ ಹೇಳ್ತೀವಿ, ಅಂದರೆ ಸ್ಟೇಟ್ ಆ್ಯಂಥಮ್ ಅಂತ ಏನು ಹೇಳ್ತೀವಿ, ಅದನ್ನು 1924ನೇ ಇಸ್ವಿಲಿ ಇವರು ಬರೆದ್ರು. ತದನಂತರದಲ್ಲಿ ಇವರು ಎರಡು ಮಹಾಕಾದಂಬರಿಗಳನ್ನ ಬರೆದ್ರು. ಒಂದು ಮಲೆಗಳಲ್ಲಿ ಮದುಮಗಳು, ಇನ್ನೊಂದು ಕಾರ್ನೂರ ಹೆಗ್ಗಡತಿ. ಇದು ಸಮಾಜದ ಒಂದು ಅನಿಷ್ಟ ಪದ್ಧತಿಗಳೇನಿತ್ತು ಅವನ್ನೆಲ್ಲ ಅನಾವರಣ ಮಾಡ್ತಾ ಹೋಗ್ತಾರೆ. ಅದಾದ ಮೇಲೆ ನಾಟಕಗಳು, ಅದಾದ ಮೇಲೆ ಒಂದು ಏನೋ ವಿಶ್ವಮಾನವ ಸಾರುವಂಥ ಒಂದು ಪ್ರಬಂಧಗಳು, ಹೀಗೆ ಹತ್ತು ಹಲವಾರು ಹಲವಾರು ತಮ್ಮ ಬರವಣಿಗೆಯಲ್ಲಿ ಮೂಡಿ ಬರುತ್ತೆ. ಸೊ ಜಲಗಾರ ಎಂಬ ನನ್ನ ನಾಟಕ, ಸೊ ಅದು ಸಾಮಾಜಿಕವಾಗಿ ಹೇಗೆ ನಾವು ಒಬ್ಬ ವ್ಯಕ್ತಿ ಅವನ ಕೆಲಸದಿಂದ ನಿಷ್ಕೃಷ್ಟವಾಗಿ ಕಾಣ್ತೀವಿ, ಆದರೆ ಆ ಒಂದು ಜಲಗಾರ ನಾಟಕದಲ್ಲಿ ಕಥಾನಾಯಕನೇ ನಾಯಕನೇ ಜಲಗಾರ. ಸೊ ಈ ರೀತಿ ಕುವೆಂಪು ಅವರು ಮನೆ ಮಾತಾದರು. ಸೊ ಇವರ ಸಮಾಜದ ಅತ್ಯಂತ ತುಂಬ ಪ್ರಮುಖವಾದ ಕೊಡುಗೆ ಏನಪ್ಪ ಅಂತ ಅಂದರೆ ಶ್ರೀ ರಾಮಾಯಣ ದರ್ಶನಂ. ಸೊ ಸ್ನೇಹಿತರೆ, ಶ್ರೀ ರಾಮಾಯಣ ದರ್ಶನಂ ಆ ಮಹಾಕಾವ್ಯ ಬಹುಶಃ ಇನ್ನೊಮ್ಮೆ ಎಲ್ಲೂ ಹುಟ್ಟು ಬರಲ್ಲ. ಸೊ ಒಂದು ಕಡೆ ಒಂದು ಕಾನ್ಫರೆನ್ಸ್ ಅಂದರೆ ಸಮಾವೇಶ ನಡೀತಾ ಇರುತ್ತೆ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಕಲ್ಕತ್ತಾದಲ್ಲಿ. ಅಲ್ಲಿ ಬಂದವರೆಲ್ಲ ಏನಂತ ಅಭಿಪ್ರಾಯ ಕೊಡ್ತಾರೆ ಅಂತ ಅಂದರೆ, ಸೊ ಕುವೆಂಪು ಏನಾದ್ರೂ ರಾಮಾಯಣ ದರ್ಶನಂನ ಹಿಂದಿಲಿ ಅದು ಬರೆದಿದ್ದೇ ಆಗಿದ್ರೆ ಅಥವಾ ಇಂಗ್ಲೀಷಲ್ಲೇ ಬರೆದಿದ್ದೇ ಆಗಿದ್ರೆ, ಸೊ ಅದು ನೊಬೆಲ್ ಪ್ರೈಸ್ ಬರೋದಕ್ಕೆ ಯೋಗ್ಯ ಕೃತಿ ಇದಿರೋದು. ಆದರೆ ರವೀಂದ್ರನಾಥ್ ಟ್ಯಾಗೂರ್ಗಿಂತನೂ ಕುವೆಂಪು ಅವ್ರದ್ದು ಒಂದು ಹೆಜ್ಜೆ ಮುಂದೆ ಅಂತ ಇಂಟರ್ನ್ಯಾಷನಲ್ ಕಾನ್ಫರೆನ್ಸಲ್ಲಿ, ಅದು ಎಲ್ಲಿ ಏನೂ ಗೊತ್ತಿಲ್ಲ, ಬಟ್ ಕೋಲ್ಕತ್ತಾದಲ್ಲಿ ನಡೆಯುತ್ತೆ, ಅಲ್ಲಿ ಅದು ಅಭಿಪ್ರಾಯ ಬರುತ್ತೆ. ಸೊ ಕುವೆಂಪು ಅವರ ಒಂದು ಏನು ಸಮಾಜಕ್ಕೆ ತುಂಬ ಹೆಚ್ಚಿನ ಕೊಡುಗೆ ಯಾವುದಪ್ಪ ಅಂತ ಅಂದರೆ, ಅವ್ರದ್ದು ಮೊದಲನೇ ಸಲ ಕರ್ನಾಟಕಕ್ಕೆ ಜ್ಞಾನಪೀಠ ಪ್ರಶಸ್ತಿನ ತಂದು ಕೊಡ್ತಾರೆ 1963ನೇ ಇಸ್ವಿಲಿ. ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರುತ್ತೆ, ಅದಾದಮೇಲೆ ಪಂಪ ಪ್ರಶಸ್ತಿ ಬರುತ್ತೆ. ಸೊ ಅದಾದ ನಂತರದಲ್ಲಿ ಅವ್ರಿಗೆ ಪದ್ಮವಿಭೂಷಣ ಪ್ರಶಸ್ತಿನೂ ಬರುತ್ತೆ. ಸೊ ಒಂದು ಇಂಥ ಕುವೆಂಪು ತಾತ ಅವ್ರಿಗೆ ಬಹುಶಃ ನಮ್ಮ ಸಮಾಜದಲ್ಲಿ ಏನಂತ ಅಂದರೆ ತುಂಬ ಇದು ಏನು ಏನಂತಾರೆ, ಪ್ರಚಾರಕ್ಕೆ ಅವರು ಜಾಸ್ತಿ ಇರಲಿಲ್ಲ, ಅಥವಾ ಅವ್ರ ಪಾಡಿಗೆ ಅವರು ತಮ್ಮ ಸಾಹಿತ್ಯ ಕೃಷಿ ಕ್ಷೇತ್ರದಲ್ಲಿ ಅವರು ತೊಡಗಿಸ್ಕೊಂಡು ಈ ರೀತಿಯಾಗಿ ನಮ್ಮ ಸಮಾಜದಿಂದ ಬಂದಂಥ ಕುವೆಂಪು ಅವರು ಈ ರೀತಿಯಾಗಿ ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾರೆ. ಇದೆಲ್ಲದರ ನಡುವೆ ಅವರು 2 ಬಾರಿ ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿ ಅವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಸ್ನೇಹಿತರೆ, ಒಂದು ಅದೇ ಕಾಲೇಜಲ್ಲಿ ಓದಿ, ಅದೇ ಕಾಲೇಜಲ್ಲಿ ಕೆಲಸ ಮಾಡಿ, ಅದೇ ಕಾಲೇಜಲ್ಲಿ ಉಪಕುಲಪತಿಯಾಗಿದ್ದಾರೆ ಅಂದರೆ ಅದಕ್ಕಿಂತ ಇನ್ನೊಂದು ಹೆಗ್ಗಳಿಕೆ ಇಲ್ಲ. ಇಂಥ ಕುವೆಂಪು ಅವ್ರನ್ನ ನಮ್ಮ ಸರ್ಕಾರ ಈಗ ಆ್ಯಕ್ಚುಲಿ ಹೋದ ವರ್ಷ 2024 ಇರುತ್ತೆ. 2024 ಆ್ಯಕ್ಚುಲಿ ಬೇರೆ ಯಾರು ಈಗ ನಮ್ಮಂಥವ್ರು ಅಥವಾ ಯಾರು ಇದ್ದರೆ, ಸೊ 1924ರಲ್ಲಿ ಬರ್ದಿದ್ರಲ್ಲ ಸ್ಟೇಟ್ ಆ್ಯಂಥಮ್ನ, ಸೊ ಇಡೀ ವರ್ಷ ಆಚರಿಸ್ಬೇಕಾಗಿತ್ತು. Because ಒಕ್ಕಲಿಗ ಸಮಾಜಕ್ಕೆ ಸೊ ಏನು ಗೌರವ ಸಲ್ಲಿಸಬೇಕಾಗಿತ್ತು ಅಥವಾ ಕೊಡಬೇಕು, ಅದು ಯಾವುದು ನಮ್ಮ ಈಗಿನ ಸರ್ಕಾರಕ್ಕಾಗಲಿ ಅಥವಾ ಈಗಿನ ಸರ್ಕಾರದ ಪ್ರಮುಖರಿಗಾಗಲಿ ಇಲ್ಲ. ಅಲ್ವಾ, ಇವ್ರೇನು ಗೌರವ ಕೊಡಲಿ ಬಿಡಲಿ ಅದೆಲ್ಲ ಸೆಕೆಂಡ್ರಿ. ಗೌರವ ಕೊಟ್ಟರು ಕುವೆಂಪು ಅವರು ಕುವೆಂಪು ಆಗೇ ಇರ್ತಾರೆ, ಕೊಡದೇ ಇದ್ದರು ಕುವೆಂಪು ಅವರು ಕುವೆಂಪು ಆಗೇ ಇರ್ತಾರೆ. ಅವರು ಎಂದಿಗೂ ಜಾತಿ ತನನ ಮಾಡಲಿಲ್ಲ. ಅವರು ಒಂದು ಟ್ಯಾಗ್ಲೈನ್ ಅಂದರೆ ಏನು ಮತ ಅಂದರೆ ಏನು, ಮನುಜ ಮತ ವಿಶ್ವಪಥ. ಸೊ ಅದಕ್ಕೆ ನಾನು ಸೇರ್ಸೋದೇನೆಂದರೆ ಮನುಜ ಮತ ವಿಶ್ವಪಥ ಜೊತೆಗೆ ಅತಿ ಶ್ರೇಷ್ಠ ಮತ, ಮನುಜ ಮತ ಅತಿ ಶ್ರೇಷ್ಠ ಮತ. ಸೊ ಈ ರೀತಿಯಾಗಿ ನಮ್ಮ ಕುವೆಂಪು ಅವರು ನಮ್ಮ ಒಕ್ಕಲಿಗ ಸಮಾಜದಲ್ಲಿ ಹುಟ್ಟಿ ಇವತ್ತು ಇಡೀ ಪ್ರಪಂಚದಾದ್ಯಂತ, ಇಡೀ ದೇಶದಾದ್ಯಂತ, ಇಡೀ ರಾಜ್ಯದಾದ್ಯಂತ ಮನೆ ಮಾತಾದರು ಕುವೆಂಪು ಅವರು. ಸೊ ಕುವೆಂಪು ಅವರು ಒಕ್ಕಲಿಗರಾಗಿ ಹುಟ್ಟಿದ್ದಕ್ಕೆ ನಾವು ಧನ್ಯ, ನಾವೆಲ್ಲ ಹೆಮ್ಮೆ ಪಡ್ತೀವಿ, ಧನ್ಯತಾ ಮನೋಭಾವ ಪಡ್ತೀವಿ. ಆದರೆ ಒಕ್ಕಲಿಗ ಸಮಾಜದಲ್ಲಿ ಕುವೆಂಪು ಅವರು ಜನನ ಒಕ್ಕಲಿಗ ಸಮಾಜಕ್ಕೆ ಒಂದು ಹೆಗ್ಗಳಿಕೆ. ಕುವೆಂಪು ಒಕ್ಕಲಿಗ ಸಮಾಜದಿಂದ ಕುವೆಂಪು ಅವ್ರಿಗೆ ಹೆಗ್ಗಳಿಕೆ ಅಲ್ಲ, ಕುವೆಂಪು ಅವರಿಂದ ಒಕ್ಕಲಿಗ ಸಮಾಜಕ್ಕೆ ಹೆಗ್ಗಳಿಕೆ. ಇಂಥ ಕುವೆಂಪು ಅವ್ರನ್ನ ಪಡೆದಂಥ ನಮ್ಮ ಒಕ್ಕಲಿಗ ಸಮಾಜ ಧನ್ಯೋಸ್ಮಿತಿ ಅಂತ ಹೇಳ್ತಾ, ಸೊ ಇದೇ ಮೊದಲನೇ ವ್ಯಕ್ತಿ ನಮ್ಮ ಹೆಮ್ಮೆಯ ಒಕ್ಕಲಿಗ ಕುವೆಂಪು ತಾತ. ಸೊ ಅಂದರೆ ನಾನು ಶಾರ್ಟ್ಕಟ್ಟಾಗಿ ಅವ್ರದ್ದು ಅಷ್ಟು ಸಾಧನೆನ ನನಗೇನು ಅನಿಸ್ತು ನಾನು ಹೇಳಿದೆ. ಇದೇನಾರ ಇದ್ದರೆ ನೀವು ಎಲಾಬ್ರೇಟ್ ಮಾಡಿ ಹೇಳಿ. ಸೊ ಕುವೆಂಪು ಅವ್ರದ್ದು ಅಂದರೆ ಅವ್ರ ಥರ ಬದುಕೋದು ಭಾಳ ಕಷ್ಟ. ಅವ್ರು ಯಾವ ರೀತಿ ಹೇಳಿದ್ರು ಅದೇ ರೀತಿ ಬದುಕ್ತಂಥ ಒಬ್ಬ ಮೇರು ಕವಿ, ಮೇರು ಸಮಾಜವಾದಿ, ನಿಜವಾದಂಥ ಸಮಾಜವಾದಿಗಳು ಅಥವಾ ನಿಜವಾದಂಥ ಸಮಾಜಕ್ಕೆ ಕೊಡುಗೆ ಕೊಟ್ಟಿರೋ ಅಂಥವ್ರು ಅಥವಾ ನಿಜವಾಗ್ಲೂ ಒಂದು ರೀತಿ ಸಮಾಜಕ್ಕೇ ಬದುಕ್ದಂಥವ್ರು ನಮ್ಮ ಕುವೆಂಪು ತಾತ. ಸೊ ನಮ್ಮ ಒಕ್ಕಲಿಗ, ನಮ್ಮ ಕುವೆಂಪು ತಾತ ನನ್ನ ಹೆಮ್ಮೆ. ಸೊ ಕುವೆಂಪು ಅವರು ಒಕ್ಕಲಿಗರಾಗಿದ್ದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಬಟ್ ಒಕ್ಕಲಿಗ ಜನಾಂಗಕ್ಕೆ ಧನ್ಯೋಸ್ಮಿತಿ ಕುವೆಂಪು ಅವರಿಂದ. ಸೊ ಇದು ಇವತ್ತಿನ ವಿಶೇಷ, ನನ್ನ ಹೆಮ್ಮೆಯ ಒಕ್ಕಲಿಗ ವಿಶೇಷ ಸರಣಿ. ನಮಸ್ಕಾರ ಸ್ನೇಹಿತರೆ.